ಸರ್ಪ್ರೈಸ್ ಪ್ರಿಪೇರ್ ಆಯ್ತಾ?
ಹಾಯ್, ಆಗ್ತಾ ಇದೆ ಬನ್ನಿ, ನಿಮ್ಗೆ ತುಂಬಾ ಸರ್ಪ್ರೈಸ್ ಆಗುತ್ತೆ
ಏನದು?
ನೋಡಿ.
ಏನಿದು?
ಗೊತ್ತಾ ಇದೇನಂತ?
ಇಲ್ಲ.
ಏ ನೀವು ತಿಂದಿಲ್ವಾ ಊರಲ್ಲಿ?
ಹಾ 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 ಹಾ, ಅದೇನೋ ಎಮ್ಮೆ ಕಣ್ಣು ಏನೋ ಅಂತಾರಲ್ಲ.
ಹಾ, ಎಮ್ಮೆ ಕಣ್ಣಿನ ಕಜ್ಜಾಯ.
ಓಹೋ, ಎಮ್ಮೆ ಕಣ್ಣಿನ ಕಜ್ಜಾಯ ಫಸ್ಟ್ ಟೈಮ್ ಮಾಡ್ತಿರೋದು.
ಹೌದು,
ಹ್ಮ್
ಮನೆಗ್ ಫೋನ್ ಮಾಡಿ ಕೇಳ್ಕೊಂಡ್ ಕೇಳ್ಕೊಂಡ್ ಮಾಡ್ತಾ ಇದ್ದೀನಿ.
ಹ್ಮ್ ಹೌದಾ?
ಹ್ಮ್ ಇವಾಗ ತಿಂದು ಟೇಸ್ಟ್ ಹೆಂಗಿದೆ ಅಂತ ನೀವ್ ಹೇಳ್ಬೇಕು.
ಓಕೆ, ಅಥವಾ ಹುಷಾರ್ ತಪ್ತೀವ?
ಇಲ್ಲ ಇಲ್ಲ, ಚೆನ್ನಾಗೇ ಮಾಡಿದ್ದೀನಿ.
ಹೌದಾ?
ಮತ್ತೆ
ಅದೇನಕ್ಕದು ಎಮ್ಮೆ ಕಣ್ಣು ಅಂತ ಕರೀತಾರೆ ಅದಕ್ಕೆ?
ಇವ್ ಏನಪ್ಪ ಗೊತ್ತಿಲ್ಲ, ಊರಲ್ಲೆಲ್ಲ ಅದೇ ಹೆಸರಲ್ಲೇ ಕರೀತಾರೆ,
ಅದೇ ಮನೇಲಿ ಕೇಳಿಲ್ವಾ?
ಅವರಿಗೂ ಗೊತ್ತಿರಲ್ಲ ಅನ್ಸುತ್ತೆ. ಎಲ್ರು ಹಿಂದಿನಿಂದ ಬಂದಿರೋಂತ ಹೆಸರದು.
ಹ್ಮ್
ಮತ್ತೆ ಯಾಕೆ ಅದು ಎಮ್ಮೆ ಕಣ್ಣಿನ ತರಾನು ಇಲ್ಲ, ಯಾಕೆ ಕರೀತಾರಪ್ಪ?
ಏ, ಅಲ್ಲಿ ಇದೆಯಲ್ಲ ನೋಡು, ಅಲ್ಲಿ ಈ ತರ ಎಮ್ಮೆ ಕಣ್ಣು ತರನೇ ಕಾಣೋದಲ್ಲ, ಅದಕ್ಕೆ ಅನ್ಸುತ್ತೆ.
ಅಷ್ಟೇ.
ಇರ್ಬೋದೇನೋ.
ಬಟ್ ಏನೋ ಒಂಥರ ಚೆನ್ನಾಗಿದೆ ಹೆಸರು, ಎಮ್ಮೆ ಕಣ್ಣಿನ ಕಜ್ಜಾಯ.
ಇದು ಚಿಕನ್ ಸಾರಿ ಕಾಂಬಿನೇಷನ್ ಕಜ್ಜಾಯ, ಹೊಸ್ಕರ ಕಜ್ಜಾಯ ಮಾಡ್ತಾರಲ್ಲ ಅವರಲ್ಲಿ.
ಹ್ಮ್ ಹ್ಮ್
ಸೊ ಇದು ಅದು ಒಂಥರ ಹ್ಮ್ ಎರಡು ಅಕ್ಕ ತಂಗಿ ಅಣ್ಣ ತಮ್ಮ ಅಂತ ಹೇಳ್ಬೋದು. ಅದಕ್ಕೆ ಖಾರ ಹಾಕಲ್ಲ, ಇದಕ್ಕೆ ಖಾರ ಹಾಕಿ ಮಾಡೋದಷ್ಟೆ.
ಹ್ಮ್ ಸರಿ ಸರಿ, ಬೇಗ ಪ್ರಿಪೇರ್ ಮಾಡು, ನೋಡೋಣ, ಹೊಟ್ಟೆ ಹಸ್ತಾ ಇದೆ.
ಇವಾಗ ನೀವೇ ಮಾಡ್ಬೇಕು ಆಕ್ಚುಲಿ. ಇವಾಗ ನಾನು ಇದನ್ ಮಾಡ್ತಾ ಇದ್ದೀನಲ್ಲ, ಎಣ್ಣೆಲಿ ತಾಳ್ಸೋ ಕೆಲ್ಸ ನಿಮ್ದೆ.
ಹ್ಮ್
ಬರೀ ಇಂಥದೆಯಾ?
ಅವು ಸ್ವಲ್ಪ ಬೇಯೋದ್ ಲೇಟ್ ಆಗುತ್ತೆ, ಬನ್ನಿ ತಾಳ್ಸ್ ಬನ್ನಿ.
ಹ್ಮ್ ನಿನ್ ಮಗ ಮಗಳು ಏನ್ ಮಾಡ್ತಿದಾರೆ?
ಹ್ಮ್ ಕೂತಾರಲ್ಲ, ಏನೋ ಅವಳೇನೋ ಗೊಂಬೆ ಇಟ್ಕೊಂಡವಳೆ.
ಏನಪ್ಪಾ ರಾಜ್ಕುಮಾರ,
ಏನಿಲ್ಲ.
ಏನೋ ಸರ್ಪ್ರೈಸ್ ಗೊತ್ತಾಯ್ತಾ ನಿನ್ಗೇನಂತ ಅಮ್ಮಂದು?
ಹ್ಮ್ ಗೊತ್ತಾಯ್ತು.
ಏನಂತ, ಏನ್ ಮಾಡ್ತಾ ಇದಾರೆ ಹೇಳೋದಾದ್ರೆ?
ಹೊಸ್ಕರೆ ಕಜ್ಜಾಯ.
ಏ ಹೊಸ್ಕರ ಕಜ್ಜಾಯ ಎಲ್ಲ
ಎಮ್ಮೆ ಕಣ್ಣಿನ ಕಜ್ಜಾಯ.
ಮೇಡಮ್ ಹಾಯ್, ಏನ್ ಮಾಡ್ತಾ ಇದ್ದೀರಾ?
ಗಂಬೆ ಹುಟ್ಟಿದ್ದೀನಿ ಇದನ್ನ.
ಹ್ಮ್ ಗೊಂಬೆ ಹುಡುಕ್ತಾ ಇದೀಯಾ?
ಗೊಂಬೆ ಅಂಗಡಿ ಇಟ್ಟಾಳ ಅವಳು.
ಏನಿದು ಗೊಂಬೆ ಅಂಗಡಿನ ಶಾಪ ನಿಮ್ದು?
ಹೌದು.
ಎಷ್ಟು ಗೊಂಬೆ ಇದು? ಈ ಚಿಕ್ಕದೆಷ್ಟು ಗೊಂಬೆ, ಎಷ್ಟು ಕೊಡ್ತೀರಾ?
ಎಷ್ಟು ರೂಪಾಯಿ ಹೇಳು?
ಎಷ್ಟು ಕೊಟ್
ಇದೊಂದು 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 ಅದೊಂದು ಇಟ್ಟಿದ.
ಹ್ಮ್ ಹೌದಾ? ನಮ್ಗೆ ಕೊಡಿ, ನಮ್ಗೆ ಯಾವ ಗೊಂಬೆ ಕೊಡ್ತೀರಾ?
ಐದು ರೂಪಾಯಿ ಕೊಡು. ಈ ಗೊಂಬೆ ತರ್ತೇನೆ.
ಆ ಗೊಂಬೆ ಎಷ್ಟು ಅದಕ್ಕೆ?
ಐದು ರೂಪಾಯಿ.
ಐದು ರೂಪಾಯ? ಸರಿ ಕೊಡಿ. ತುಂಬಾ ಸೋತಿದೆ. ಎಷ್ಟೊತ್ತಿ ಎಮ್ಮೆ ಕಣ್ಣಿನ ಕಜ್ಜಾಯ ಮುಗಿಸ್ತಾರೋ ಗೊತ್ತಿಲ್ಲ. ಕಜ್ಜಾಯ ಆದ್ಮೇಲೆ ಮತ್ತೆ ಕನೆಕ್ಟ್ ಆಗೋಣ.
ಈ ಕಜ್ಜಾಯ ಕೋಳಿ ಸಾರಿಗೆ ಮಾತ್ರ ವಾವ್ ಸೂಪರ್ ಆಗಿರುತ್ತೆ.
ಹಾ ಹಾ, ಚೆನ್ನಾಗಿರುತ್ತಲ್ಲ? ಅದೇ ಲಾಸ್ಟ್ ಟೈಮ್ ನಿಮ್ ಊರಲ್ಲಿ ಮಾಡಿದ್ರಲ್ಲ ಅತ್ತೆ, ಚೆನ್ನಾಗಿತ್ತು.
ಹೌದು,
ಗ್ಯಾಸ್ ಹಚ್ಚಿದ್ಯಾ?
ಹುಚ್ಚ
ಹ್ಮ್ ಸೊ ಕಜ್ಜಾಯನ ಬೇಯಿಸೋದು ನಮ್ದು.
ಸ್ವಲ್ಪ ಬೇಯ ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ.
ಹ್ಮ್.
ಹ್ಮ್ ಸ್ವಲ್ಪ ನಿಧಾನಕ್ಕೆ ಬೇಯಿಸಿ.
ಎಣ್ಣೆ ಹಾಕಿದ್ಯಾ?
ಹ್ಮ್ ಹಾಕಿದ್ವಿ.
ಇದು ಕಜ್ಜಾಯ ಬೇಯಿಸೋದು ಅಂತಾರ, ತಾಳ್ಸೋದು ಅಂತಾರ? ತಾಳ್ಸೋದಲ್ವಾ?
ತಾಳ್ಸೋದು, ಬೇಯಿಸೋದು
ಬಟ್ ತಾಳ್ಸೋದು ಅಂತಾರೆ, ಕಜ್ಜಾಯ ತಾಳ್ಸೋದು ಅಂತಾರೆ ತಾನೆ?
ಏನ್ ಪರವಾಗಿಲ್ಲ, ಎಲ್ಲದು ಬೇಯಿಸೋದು ತಾನೆ, ಅದು ಬೇಯೋದು ತಾನೆ, ಅದ್ರ ತಾಳ್ಸೋದು ಅಂತ ಹೆಂಗ್ ಬರುತ್ತೆ?
ಆದ್ರೂ ಅಂದ್ರೆ ಸ್ಪೆಸಿಫಿಕ್ ಆಗಿ ತಾಳ್ಸೋದು ಅಂತಾರೆ. ನೋಡಿ, ಎಮ್ಮೆ ಕಣ್ಣಿನ ಕಜ್ಜಾಯ ತಾಳಿಸ್ತಾ ಇದ್ದೀನಿ.
ಅದು ಎಣ್ಣೆ ಕಾಯ್ತಾ? ಕಾಯ್ಲಿ ರೀ,
ಕಾದಿದೆ ಕಾದಿದೆ. ಪ್ರಪ್ರಥಮವಾಗಿ ಒಂದು ಕಜ್ಜಾಯನ ಹಾಕಿದ್ದೇನೆ ಬೇಯಿಸ್ಲಿಕ್ಕೆ.
ಇನ್ನ ಸ್ವಲ್ಪ ಹಾಕ್ರಿ.
ಇರು, ಎಣ್ಣೆ ಕಾಯಬೇಕು ಅಂತಾನೆ.
ನೀರ್ ಬರ್ತದೆ ನೋಡಿ, ಮತ್ತೆ ಅದ್ರಲ್ಲಿ ನೀರ್ ಬಿದ್ರೆ ಚಲೋ ಚಲೋ ಅಂತ ಸೌಂಡ್ ಬರುತ್ತೆ.
ಹ್ಮ್
ಏ ನೋಡಿ, ಅಲ್ಲಿ ಸೌಟ ನೀರ್ ಬರ್ತದೆ.
ಆಯ್ತು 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 ಆಯ್ತು.
ಎಷ್ಟೊಂದ್ ಐದ್ ಕಜ್ಜಾಯ ಬೇಯ್ಬೋದಾ ಒಂದ್ಸರಿ?
ನೋಡೋಣ. ಎರಡನೇ ಕಜ್ಜಾಯ, ಮೂರನೇ ಕಜ್ಜಾಯ.
ಚೆನ್ನಾಗಿದೆ ತಾನೆ? ಟೇಸ್ಟ್ ತಿಂದ್ ನೋಡ್ಮ.
ಹ್ಮ್ ಸ್ವಲ್ಪ ದಪ್ಪ ಆಗಿದೆ ಅನಿಸ್ತದೆ ನನ್ಗೆ.
ಏ ಹಿಂಗೆ ಇರೋದು.
ಹಿಂಗೆ ಇರೋದಾ?
ಹ್ಮ್
ನೋಡೋಣ, ತಿಂದ್ಮೇಲೆ ಆರೋಗ್ಯ ಚೆನ್ನಾಗಿತ್ತ ನೀವು.
ಅಡುಗೆ ಎಲ್ಲ ಚೆನ್ನಾಗಿರೋದು. ದಿನ ಅಡ್ಗೆ ನಾನೇ ಮಾಡೋ ತಿನ್ನೋದ್ ತಾನೆ.
ಅಲ್ಲ, ಇದು ಹೊಸ ತರ ಫಸ್ಟ್ ಟೈಮ್ ಮಾಡ್ತಿರೋದಲ್ಲ. ಕಜ್ಜಾಯ ಏನು ಹಳೇದೆ, ಬಟ್ ನೀನ್ ಮಾಡ್ತಿರೋದು ಫಸ್ಟ್ ಟೈಮ್ ಅಲ್ಲ.
I love you too, Papa. I love you, ಮಗಳೇ.
ನನ್ ನನ್ಗೆ ಅದು
ಎರಡು ನೀನೇ ಹೇಳ್ತಾ ಇದೀಯ. ಹ್ಮ್
ಯಾರ್ ಕೊಟ್ಟಿದ್ದು ಮಗಳೇ ಅದು ನಿನ್ಗೆ?
ಪಪ್ಪ.
ಹ್ಮ್
ಪಪ್ಪ ಕಟ್ಟಿತ್ತ.
ಪಪ್ಪ ಅಮ್ಮಂಗ್ ಕೊಟ್ಟಿದ್ದು, ಪಪ್ಪ ಅಮ್ಮಂಗ್ ಕೊಟ್ಟಿದ್ದು.
ಹೌದಾ?
ಪಪ್ಪ ಅಮ್ಮನ್ ಕಟ್ಟಿತ್ತ.
ಪ್ರಣೀತ್, ಪಜಲ್ ಆಯ್ತಾ?
ಇಲ್ಲ.
ಕಜ್ಜಾಯನೇ ಬೇಯ್ತು ಅಂತನಾ? ಕ್ವಿಟ್ ಮಾಡ್ತಾ ಇದೀಯಾ? ಕ್ವಿಟ್ ಮಾಡ್ತಾ ಇದೀಯಾ ಪಜಲ್ ಮಾಡೋದ್ರಿಂದ?
ಗಜೆ ಬೇಕಿತ್ತು.
ಕಜ್ಜಾಯ ಇನ್ನ ಬೆಂದಿಲ್ಲ.
ಫಸ್ಟ್ ಕಜ್ಜಾಯ ತಿಂದ ಆಮೇಲೆ ಪಜಲ್ ಮಾಡೋದಾ?
ಓಕೆ, ನಾನೇ ಬೇಯಿಸ್ಲಾ? ನೀವು ಬೇಯಿಸ್ತೀರಾ? ಆಯ್ತು ಮಾಡಿ.
ಇಲ್ಲ ಇಲ್ಲ, ದಯವಿಟ್ಟು ಬೇಯಿಸ್ರಿ.
ನಿಮ್ಗೆ ಮತ್ತಿನ್ನೇನಾಗುತ್ತೆ?
ತಿನ್ನೋದು ಮಾತ್ರ ಆಗತ್ತೆ ಅಲ್ಲ guys.
Today I am showing puppet show. Hi everyone, I am Teddy the Bear.
hmm
I love swim. I love honey and making new friends.
ಸರಿ ಬಿಡು.
And I am Croco the crocodile. I love uh, swimming in the river. Oh, hi Croco. You look scary. Are you going to eat me? Ha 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 ha. Eat you? No way. I only eat sandwiches now. Hee hee hee. I love sandwiches too.
We have picnic by the river. You know, Croco, people think croc- crocodiles and teddies cannot be friends. That's silly. Friendship has no rules. Ev- everyone can be friends if they are kind. We promise to be f- friends forever. Forever and ever. Both dance and wave goodbye. Together. Be kind and make new friends. Bye.
ಕಜ್ಜಾಯ ಬೇಯೋದ್ರೊಳಗೆ ಒಂದು ಪಪೆಟ್ ಶೋನು ಆಗೋಯ್ತು, ನಿಮಗೆ ಬೋರ್ ಆಗಬಾರ್ದು ಅಂತ. ಸೊ ಕಜ್ಜಾಯ ಬಂದಿದೆ, ತೋರಿಸ್ತೀನಿ ಬನ್ನಿ.
ಈ ಕಜ್ಜಾಯ ಸ್ಪೆಷಲ್ ಏನ್ ಗೊತ್ತಾ, ಇದು ಬಿಸಿ ಬಿಸಿ ಇದ್ದಂಗೆನೆ ತಿನ್ಬೇಕು. ಇದು ಆರಿದ್ಮೇಲೆ ತುಂಬಾ ಗಟ್ಟಿ ಆಗೋಗುತ್ತೆ. ಸೊ ಬಿಸಿ ಇದ್ದಂಗೆನೆ ತಿನ್ಬಿಡಿ. ನೋಡಿ, ಟೇಸ್ಟ್ ನೋಡಿ ಫಸ್ಟು.
ಇಸ್ಕೋಬೇಕು ಇಸ್ಕೋಬೇಕು.
ಹೆಂಗಿದೆ?
Wow,
ಚೆನ್ನಾಗಿದೆ.
super tasty,
ತಗೋ, ಅಣ್ಣಂಗೆ ಒಂದ್ ಕೊಡು, ಹೋಗು. ನೀವು ತಿನ್ನಕಡ್ಡಿಲ್ಲ ಅಲ್ಲಿ, ಹೋಗಿ.
super tasty.
ಬಾರ ಇಲ್ಲಿ.
Wow, ಮತ್ತ ಇವತ್ತು ಪ್ರೂವ್ ಮಾಡ್ದೆ ಕಣೆ,
ಏನಂತ ಏನಂತ?
ಚೆನ್ನಾಗಿ ಅಡುಗೆ ಮಾಡ್ತೀನಿ. ಇಲ್ಲ, ಆಕ್ಚುಲಿ ಚೆನ್ನಾಗಿ ಮಾಡ್ತಾಳೆ ಆಯ್ತಾ, ನಾನ್ ವೆಜ್ ಐಟಮ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾಳೆ.
ಯಾಕಂದ್ರೆ ನಾವು ಬೆಳೆದಿರೋದೇ ನಾನ್ ವೆಜ್ ತಿಂದಲ್ವಾ. ಸೋಮವಾರ ಶನಿವಾರ ಅಂದ್ ಬಿಟ್ರೆ ಬೇರೆ ಎಲ್ಲ ದಿನನೂ ನಾನ್ ವೆಜ್.
ಓಕೆ ಸರಿ, ಇವಾಗ ಎಮ್ಮೆ ಕಣ್ಣಿನ ಕಜ್ಜಾಯ ಜೊತೆ ಚಿಕನ್ ರೆಸಿಪಿನ ಟ್ರೈ ಮಾಡಿ ತಿಂತೀವಿ.
ಚಿಕನ್ ಸಾಂಬಾರ್.
ನೀವು ಟ್ರೈ ಮಾಡಿ ಗೊತ್ತಿದ್ರೆ, ಇಲ್ಲಾಂದ್ರೆ ನೀವೇನ್ ಮಾಡ್ತೀರೋ ಅದನ್ನೇ ತಿನ್ನಿ.
ಇಲ್ಲಾಂದ್ರೆ ಕೇಳಿ, ನಾನೇ ಹೇಳ್ಕೊಡ್ತೀನಿ.
ಹಾ, ಇವ್ರು ಹೇಳ್ಕೊಡ್ತಾರೆ. ವೆರಿ ನೈಸ್ ಅಲ್ವಾ? ಅಂತೂ ಸರ್ಪ್ರೈಸ್ನ ಪೂರ್ಣಗೊಳಿಸಿದ್ಯಾ. ಇದೇ ತರ ಸರ್ಪ್ರೈಸ್ ಕೊಡ್ತಾ ಇರೋ, ನಾವು ತಿಂತಾ ಇರ್ತೀವಿ, ಟ್ರೈ ಮಾಡ್ತಾ ಇರ್ತೀವಿ. ಏನಂತೀಯ?
ಆಯ್ತು. ಪಾಪ ಹೆಂಗಿದೆ? ಚೆನ್ನಾಗಿದ್ಯಾ? ಅವಳಿಗೆ ಇಷ್ಟ ಆಯ್ತು ಅಂತ ಆಕ್ಚುಲಿ.
ಅಮೇಸಿಂಗ್. ಸೂಪರ್ ಇದೆ ಇದು.
ಹ್ಮ್, ಚೆನ್ನಾಗಿ ಬಂದಿದೆ.
ಹ್ಮ್ ಬಿಸಿ ಬಿಸಿ ತಿನ್ನಕ್ಕೆ, ಬಿಸಿ ಬಿಸಿಯಾಗಿ ಚಿಕನ್ ಸಾಂಬಾರ್ ಜೊತೆ ತಿಂದರೆ ಆಹಾ, ಹಂಗೆ ಕಳ್ದೋಗ್ಬೇಕು, ಅಷ್ಟು ಚೆನ್ನಾಗಿರತ್ತೆ. ಸೊ ಮಲೆನಾಡವರಿಗೆ ಎಮ್ಮೆ ಕಣ್ಣಿನ ಕಜ್ಜಾಯ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ ನೀವು, ಸಖತ್ತಾಗಿರುತ್ತೆ ಟೇಸ್ಟ್. ಯಾರಾದರೂ ಆಲ್ರೆಡಿ ತಿಂದಿದ್ರೆ ಕಾಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನೇನಾದರೂ ಹೊಸ ವಿಡಿಯೋ ಒಂದಿಗೆ ಬರ್ತೀವಿ. ಸೊ ಅಲ್ಲಿವರೆಗೂ ಬಾಯ್ ಬಾಯ್.
ಬಾಯ್ ಬಾಯ್, ಚೆನ್ನಾಗಿದೆ.
<laughs>